ಅಲ್ಲಿ ಅಮದಳ್ಳಿ ಗುಡ್ಡದ ಸಾಲಿದೆ, ಇಲ್ಲಿ ಬೇಲೆಕೇರಿ ಬಂದರು ಇದೆ. ಬೇಲೆಕೇರಿ ಬಂದರು ಮತ್ತು ಅಲ್ಲಿ ಒಂದು ಗುಡ್ಡ ಕಾಣಿಸ್ತದೆ, ಅದು ಬೇಲೆಕೇರಿ ಬಂದರು. ಈ ಗುಡ್ಡಗಳು ಎರಡೂ ಕಡೆಯಿಂದ ಸಮುದ್ರದ ಒಳಗೆ ಸೇರಿರೋದ್ರಿಂದ ಸಮುದ್ರ ಶಾಂತವಾಗಿದೆ. ಹಾಗಾಗಿ ಮೀನುಗಾರಿಕೆಯ ದೃಷ್ಟಿಯಿಂದ ಇದು ಒಂದು ಅತ್ಯುತ್ತಮ ಮೀನುಗಾರಿಕಾ ಪ್ರದೇಶ. ಇದನ್ನು ಪರಿಗಣಿಸಿನೇ ಕರ್ನಾಟಕ ಸರ್ಕಾರ ಹಿಂದಿನಿಂದಲೂ ಇಲ್ಲಿಯ ಜನರಿಗೆ ಮೀನುಗಾರಿಕೆಗೆ ಹೆಚ್ಚಿನ ಮಾಹಿತಿಯನ್ನು, ತರಬೇತಿಯನ್ನು ನೀಡುವ ಉದ್ದೇಶದಿಂದ ಮೀನುಗಾರಿಕಾ ಶಾಲೆಯನ್ನು ಇಲ್ಲಿ ಆರಂಭ ಮಾಡಿದೆ. ಈ ಕಡೆಗೆ ನೋಡಿದರೆ ನೀವು ಉದ್ದಕ್ಕೂ ಮೀನುಗಾರರ ವಸತಿ ಇದೆ.
ಇವಾಗ ಕೇಳ್ಕೊಳ್ಳೋದೇನೆಂದರೆ ಹಾಸ್ಪಿಟ್ಲ್ ಕಟ್ಸ್ಕೊಡಿ. ಇಲ್ಲಿಂದ ಆ ಮಂಗಳೂರು ತುದಿ ಹೋಗೋ ತನಕ ನಾವು ಮಣ್ಣಾಗೆ ಬಂದಿರ್ತೀವಿ ಹೊರತು ಜೀವಂತ ಯಾರು ಬಂದಿರೋದು ಎಕ್ಸಾಂಪಲ್ಲು ಇಲ್ಲ, ಎಲ್ಲರೂ ಮಣ್ಣಾಗೆ ಬಂದುಬಿಟ್ಟಿರ್ತಾರೆ. ಹಾಗೆ ನೀವು ಹಾಸ್ಪಿಟ್ಲ್ ಇಂಪ್ರೂವ್ ಮಾಡಿ, ಇದನ್ನು ಬಿಟ್ಕೊಟ್ಟು ಇದ್ಯಾವುದು ಈ ಬಂದರ್ ಮಾಡ್ತೀನಿ, ಕಂಪ್ನೀಸ್ ರೆಡಿ ಮಾಡ್ತೀನಿ, ಹಾಗೆ ಹೀಗೆ ಅಂತ ಹೇಳ್ತಾ ಬರೋದು.
ಹಗಲು ರಾತ್ರಿ ಅಂದೇನೆ ಅವರು ಮೀನುಗಾರಿಕೆಗೆ ಹೋಗ್ಬೇಕಾಗ್ತದೆ. ದೂರದಲ್ಲಿ ಎಲ್ಲಾದರೂ ಅವ್ರ ಬಗ್ಗೆ ನೆಲೆ ಮಾಡಿಕೊಟ್ರೆ ಅಲ್ಲಿಂದ ಅವರು ದೋಣಿಯನ್ನು ತರಲಿಕ್ಕೆ ಆಗೋದಿಲ್ಲ. ಅಲ್ಲದೇ ಅವರು ರಾತ್ರಿ ಹಗಲು ಎನ್ ಅನ್ನೋದೇನೆ ಈ ದೋಣಿಗಳ ರಿಪೇರಿಯನ್ನು ಸಹಿತ ಮಾಡಬೇಕು. ಇಲ್ಲಿ ಕಾಂಡ್ಲ ಇದೆ ಇಲ್ಲಿ ಅಂತ ಇದ್ದರೆ ಈ ಕಾಂಡ್ಲ ಇಲ್ಲ ಅಂತ ಹೇಳ್ತಾರೆ, ಮಡ್ ಬ್ಯಾಂಕ್ಸು ಇಲ್ಲ ಅಂತಾರೆ. ಇಲ್ಲಿ ಮಡ್ ಬ್ಯಾಂಕ್ಸು ಇದ್ದಾವೆ, ಇಲ್ಲಿ ಪಕ್ಕದಲ್ಲೇ ಒಂದು ಹಳ್ಳ ಇದೆ, ಆ ಹಳ್ಳದಲ್ಲಿ ಬರೆದಿದ್ದಾರೆ ನೂರ ಐದು ಹಳ್ಳಿಗಳನ್ನು ಹದಿನೈದು ಕಿಲೋಮೀಟರ್ ವ್ಯಾಪ್ತಿಯ ಹಳ್ಳಿಗಳು ಅಂತ ತೋರಿಸ್ತಾರೆ. ಅಂದರೆ ಈ ಒಂದು ಯೋಜನೆಯಿಂದ ಹೆಚ್ಚು ಕಡಿಮೆ ನೂರ ಐದು ನೂರ ಮೂರು ಹಳ್ಳಿಗಳಿಗೆ ಅಪಾಯ ಇದೆ ಅನ್ನೋದನ್ನು ಅವ್ರು ಹೇಳ್ತಾರೆ.
ಆತ್ಮೀಯ ವೀಕ್ಷಕರೇ, ನಾನೀಗ ಕರ್ನಾಟಕದ ಖ್ಯಾತ ಸಾಗರ ವಿಜ್ಞಾನಿ ಪ್ರೊಫೆಸರ್ ಡಾಕ್ಟರ್ ವಿ ಎನ್ ನಾಯ್ಕರವರ ಬಳಿ ಇದ್ದೇನೆ. ಕರ್ನಾಟಕದ ಪಶ್ಚಿಮ ಘಟ್ಟಗಳಿಗಾಗಲಿ, ಕರ್ನಾಟಕದ ಕಡಲ ತೀರಗಳಿಗಾಗಲಿ, ಹಾಗೆ ಅದನ್ನು ಅವಲಂಬಿಸಿರುವ ಜನಗಳಿಗಾಗಲಿ ಯಾವುದೇ ಆತಂಕ ಅಥವಾ ಹಾನಿಯಾಗುವ ಒಂದು ಸಂದರ್ಭ ಬಂದರೆ ಅದರ ವಿರುದ್ಧ ಗಟ್ಟಿಯಾಗಿ ನಿಲ್ಲುವ ಕನ್ನಡದ, ವಿಶೇಷವಾಗಿ ಉತ್ತರ ಕನ್ನಡದ ಒಂದು ಗಟ್ಟಿಯಾದ ಧ್ವನಿ ಅಂದರೆ ಅದು ಪ್ರೊಫೆಸರ್ ಡಾಕ್ಟರ್ ವಿ ಎನ್ ನಾಯ್ಕರ ಧ್ವನಿ ಅಂತ ಹೇಳಿದರೆ ಅತಿಶಯೋಕ್ತಿಯಾಗಲಾರದು. ಸೊ ಬಂಧುಗಳೇ, ಈಗ ಸುಮಾರು ಒಂದು ವರ್ಷಗಳ ಹಿಂದೆ ಶಿರೂರು ಗುಡ್ಡ ಕುಸಿತವಾಗಿ ಅನೇಕ ಜನರು ಪ್ರಾಣವನ್ನು ಕಳ್ಕೊಂಡಿದ್ರು. ಅದರಲ್ಲಿ ಕೆಲವರ ಹೆಣ ಇನ್ನೂ ಸಿಗಲಿಲ್ಲ, ಅದು ನಿಮಗೆ ಗೊತ್ತಿರ್ಬೋದು. ಆ ದುರಂತವಾಗುವ ಮೂರು ತಿಂಗಳ ಹಿಂದೆಯೇ ಅದೇ ಜಾಗದಲ್ಲಿ ಶಿರೂರು ಗುಡ್ಡ ಕುಸಿತ ಎಲ್ಲ ಉಂಟಾಗಿದೆಯಲ್ಲ, ಅದೇ ಗುಡ್ಡದ ಕೆಳಗಡೆ ನಿಂತು ಪ್ರೊಫೆಸರ್ ಡಾಕ್ಟರ್ ವಿ ಎನ್ ನಾಯ್ಕರವರು ಆ ದುರಂತದ ಬಗ್ಗೆ, ಅಂದರೆ ಆ ಗುಡ್ಡ ಕುಸಿತು ಮುಂದೆ ಯಾವಾಗಾದರೂ ಇಲ್ಲಿ ದುರಂತ ಆಗ್ಬೋದು ಎಂಬುದರ ಕುರಿತು ಎಚ್ಚರಿಸಿದ್ದರು. ಆದರೆ ಆ ಧ್ವನಿ ಎಲ್ಲಿ ತಲುಪಬೇಕೋ ಅಲ್ಲಿ ಅಲ್ಲಿ ತಲುಪಲೇ ಇಲ್ಲ. ಸೊ ಇಲ್ಲಿ ನಾವು ಬಂದ ಉದ್ದೇಶ ಏನಂದರೆ, ಕರ್ನಾಟಕದ ಅತಿ ದೊಡ್ಡ ಬಂದರು ಸುಮಾರು ನಾಲ್ಕು ಸಾವಿರದ ಐದುನೂರು ಕೋಟಿ ವೆಚ್ಚದಲ್ಲಿ ಪಶ್ಚಿಮ ಘಟ್ಟಗಳು, ಸಹ್ಯಾದ್ರಿ ತೀರಗಳು ಮುತ್ತಿಕ್ಕುವ, ಸಮುದ್ರವನ್ನು ಮುತ್ತಿಕ್ಕುವ ಜಾಗವಾದ ಅಂಕೋಲೆಯಲ್ಲಿ ನಿರ್ಮಾಣ ಮಾಡಲು ಉದ್ದೇಶಿಸಲಾಗಿದೆ. ಸೊ ಈ ಬಂದರಿನ ಕುರಿತು ಇಲ್ಲಿ ಕೆಲವರ ಅಭಿಪ್ರಾಯ ಒಂದು, ಕೆಲವರು ಪರವಾಗಿದ್ದಾರೆ, ಕೆಲವರು ವಿರೋಧವಾಗಿದ್ದಾರೆ.
ಹೆಸರು ನೇತ್ರಾವತಿ ಸುರೇಶ್ ಹರಿಕಾಂತ್ ಅಂತ. ನಾ ಮೂಲತಃ ಕೇಣಿಯಿಂದನೇ, ಮೂಲೆ ಭಾಗದಿಂದನೇ ಇದ್ದಿರೋದು. ನಾನು ಏನು ಹೇಳ್ಬೇಕಂದ ಇಷ್ಟಪಡ್ತೀನಂದರೆ, ನಾನು ಯಾವುದೇ ಅಭಿವೃದ್ಧಿ ಆಗಲಿ, ಯಾವುದೇ ಇನ್ನು ಇಲ್ಲಿ ಬಂದಿದೆಯಲ್ಲ ಬಂದರ್ ಮಾಡ್ತೀನಿ ಬಂದರ್ ಮಾಡ್ತೀನಿ ಅಂತ ಹೇಳ್ತಾ ಬಂದಿದ್ದಾರಲ್ಲ, ಅವರಿಗೆ ಯಾವುದೇ ಅಭಿವೃದ್ಧಿ ಮಾಡಿ ಅಂತ ನಾವು ಹೋಗ್ಬಿಟ್ಟು ಹೇಳಿರೋದಲ್ಲ. ನಮಗೆ ಅಭಿವೃದ್ಧಿ ಮಾಡೋದಿದ್ರೆ ಇಲ್ಲಿ ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟ್ಲ್ ಕಟ್ಸ್ಕೊಡಿ, ಅಥವಾ ನಮ್ಮೂರಿನ ರೋಡ್ ಕಟ್ಸ್ಕೊಡಿ, ಅಥವಾ ಹಾಗೆ ಹಾಗೆ ಮತ್ತೇನಾದರೂ ಬೇಕಂದರೆ ಇವಾಗ ಪ್ರವಾಸೋದ್ಯಮ ಮಾಡ್ತಾರಲ್ಲ ಇಲ್ಲಿ ಬಂದರ್ ಹತ್ರ ಎಲ್ಲ, ಆ ಥರ ಇಂಪ್ರೂವ್ ಮಾಡಿ. ಅದನ್ನು ಬಿಟ್ಬಿಟ್ಟು ಇದು ಯಾವುದೋ ಬಂದರ್ ಮಾಡ್ತೀನಿ, ಏನೋ ಕೆಮಿಕಲಿಂದ ಇದು ಎಲ್ಲ ಸಪ್ಲೈಮೆಂಟ್ ಮಾಡ್ತೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಬರೋದಲ್ಲ. ಹಾಗೆ ನಾವಿಲ್ಲಿ ಮೀನುಗಾರರು ಯಾರೇ ಆಗಲಿ ಅವ್ರ ಮಕ್ಕಳಿಗೆಲ್ಲ ಎಜುಕೇಷನ್ ಕೊಟ್ಟಿರೋದು ಈ ಅಭಿವೃದ್ಧಿಯಿಂದ ಅಲ್ಲ. ನಮ್ಮ ತಂದೆಯವರೆಲ್ಲನೂ ಮೀನುಗಾರಿಕೆಗೆ ಹೋಗಿಬಿಟ್ಟೆ ಅವ್ರು ನಮ್ಮನ್ನು ಎಜುಕೇಷನ್ ಆಗಿ ಎಜುಕೇಟೆಡ್ ಆಗಿ ಮಾಡಿರೋದು. ನನ್ನ ಬಿ ಕಾಮ್ ಕಂಪ್ಲೀಟ್ ಆಗಿದೆ, ನನ್ನ ಅಕ್ಕಂದು ಎಮ್ ಕಾಮ್ ಕಂಪ್ಲೀಟ್ ಆಗಿದೆ.
ಇವ್ರ ಬಳಿ ನಾನು ಈ ಬಂದರಿನ ಕುರಿತು ಯಾಕೆ ಚರ್ಚೆ ಮಾಡ್ತಾ ಇದ್ದೇನೆ ಅಂದರೆ, ಇವರು ಪರಿಸರ ಸಂಬಂಧಿ ಯಾವುದೇ ವಿಷಯವಾದರೂ ಅದರ ಬಗ್ಗೆ ಕೂಲಂಕುಷವಾಗಿ ಚರ್ಚಿಸಿ ಅದರ ಸಾಧಕ ಬಾಧಕ ಗುರು ಗಳನ್ನು ಅಧ್ಯಯನ ಮಾಡಿ ಜನಸಾಮಾನ್ಯರಿಗೆ ತಿಳಿಯುವ ಹಾಗೆ ಅವರದೇ ಭಾಷೆಯಲ್ಲಿ ಮಂಡಿಸ್ತಾರೆ. ಹಾಗಾಗಿ ಈ ಬಂದ್ ಕೇಣಿಯ ಬಂದರು ಉಂಟಾಗುವ ಜಾಗದಲ್ಲಿ, ಅಂದರೆ ನಿರ್ಮಾಣ ಮಾಡಲು ಉದ್ದೇಶಿಸುವ ಜಾಗದಲ್ಲೇ ಬಂದು ನಿಂತ್ಕೊಂಡು ನಾವು ಈಗ ಈ ಬಂದರಿನ ಸಾಧಕ ಬಾಧಕಗಳ ಕುರಿತು ಚರ್ಚಿಸಲಿಕ್ಕೆ ಬಂದಿದ್ದೇವೆ. ಸರ್ ನಮಸ್ಕಾರ.
ನಮಸ್ಕಾರ. ಇದು ಕೇಣಿ ಬೀಚ್ ಅಂತ ನಾವು ಕರಿತೇವೆ, ಕೇಣಿ ಸಮುದ್ರ ತೀರ.
ಹ್ಞೂ
ಅಲ್ಲಿ ನೋಡಿದರೆ ಅಲ್ಲಿ ಸಣ್ಣ ಮಕ್ಕಳು ಬಲೆ ಬೀಸಿ ಮೀನು ಹಿಡಿತಾ ಇದ್ದಾರೆ. ಇಲ್ಲಿ ದೋಣಿ ನಿಂತಿದೆ, ಅಲ್ಲಿ ಇನ್ನೊಂದು ಬಲೆನ ಹಾಕಿದ್ದಾರೆ, ಅಲ್ಲಿ ಬೆಳ್ಳಗೆ ಫ್ಲೋಟ್ಸ್ ಇದ್ದದ್ದು ಕಾಣಿಸ್ತದೆ. ಈ ಸಮುದ್ರನ ನೋಡಿದರೆ ಇದು ಶಾಂತ ಸರೋ ಸಮುದ್ರ ಅಂತ. ಯಾಕಂತ ಹೇಳಿದರೆ ಇಲ್ಲಿ ಅಲೆಗಳ ಪ್ರಭಾವ ತುಂಬ ಕಡಿಮೆ ಇದೆ. ಯಾಕಂತ ಹೇಳಿದರೆ ಇಲ್ಲಿ ಒಂದು ಗುಡ್ಡ ಇದೆ, ಆ ಗುಡ್ಡ ಮುಂದೆ ಹೋಗಿ ಸಮುದ್ರ ಅಂದರೆ ನೈಋತ್ಯ ಮನ್ಸೂನ್ನಲ್ಲಿ ಬರಬೇಕಾದಂಥ ಅಲೆಗಳ ಪ್ರಭಾವವನ್ನು ತಡೀತದೆ. ಈ ಕಡೆಗೆ ನೋಡಿದರೆ ಅಲ್ಲಿ ಅಮದಳ್ಳಿ ಗುಡ್ಡದ ಸಾಲಿದೆ, ಇಲ್ಲಿ ಬೇಲೆಕೇರಿ ಬಂದರು ಇದೆ. ಬೇಲೆಕೇರಿ ಬಂದರು ಮತ್ತು ಅಲ್ಲಿ ಒಂದು ಗುಡ್ಡ ಕಾಣಿಸ್ತದೆ, ಅದು ಬೇಲೆಕೇರಿ ಬಂದರು. ಈ ಗುಡ್ಡಗಳು ಎರಡೂ ಕಡೆಯಿಂದ ಸಮುದ್ರದ ಒಳಗೆ ಸೇರಿರೋದ್ರಿಂದ ಸಮುದ್ರ ಶಾಂತವಾಗಿದೆ. ಹಾಗಾಗಿ ಮೀನುಗಾರಿಕೆಯ ದೃಷ್ಟಿಯಿಂದ ಇದು ಒಂದು ಅತ್ಯುತ್ತಮ ಮೀನುಗಾರಿಕಾ ಪ್ರದೇಶ. ಯಾಕಂತ ಹೇಳಿದರೆ ಇಲ್ಲಿ ಮೀನು ಹೆಚ್ಚಿನ ಪ್ರಮಾಣದಲ್ಲಿ ಬರ್ತವೆ. ಯಾವುದಾದ್ರೂ ಅಪಾಯ ಆದರೆ ಅಥವಾ ಸಮುದ್ರದಲ್ಲಿ ತೊಂದರೆಗಳಾದರೆ ಅಥವಾ ಅಲೆಗಳ ಭೀಕರತೆ ಹೆಚ್ಚಿಗೆ ಆದರೆ ಶಾಂತವಾಗಿರುವ ಪ್ರದೇಶನ ಆರಿಸ್ಕೊಳ್ತವೆ. ಇನ್ನು ಸಮುದ್ರದ ದಿಶೆಯನ್ನು ನೋಡಿದರೆ ಉಸುಕಿನ ತೀರ ಸಾವಕಾಶವಾಗಿ ಇಳಿಜಾರಾಗ್ತಾ ಹೋಗ್ತಾ ಇದೆ. ಹಾಗಾಗಿ ಮೀನುಗಾರಿಕೆಗೆ ಬಲೆ ಎಳಿಲಿಕ್ಕೆ ಬಹಳ ಉತ್ತಮ. ಮತ್ತು ಈ ಇಡೀ ವ್ಯಾಪ್ತಿಯಲ್ಲಿ ಎಲ್ಲೇ ಒಂದು ಗುಡ್ಡ ಅಥವಾ ಕಲ್ಲು ಬಂಡೆಗಳು ಇಲ್ಲದೇ ಇರೋದ್ರಿಂದ ಯಾವುದೇ ರೀತಿಯ ಬಲೆಗಳನ್ನು ನಾವು ಇಲ್ಲಿ ಬಳಸ್ಕೊಂಡು ಮೀನುಗಾರಿಕೆಯನ್ನು ಮಾಡಲಿಕ್ಕೆ ಆಗ್ತದೆ. ಇನ್ನು ಆ ಗುಡ್ಡದ ಪಕ್ಕದಲ್ಲಿ ನೋಡಿದರೆ ನೀವು ಕಲ್ಲು ಬಂಡೆಗಳಿದ್ದಾವೆ. ಈ ಕಲ್ಲು ಬಂಡೆಗಳ ಪ್ರದೇಶದಲ್ಲಿ ಅದೇ ರೀತಿ ಪಕ್ಕದಲ್ಲಿ ರಾಡಿ ತುಂಬಿದ ಪ್ರದೇಶ ಇರ್ತದೆ. ಈ ಪ್ರದೇಶದಲ್ಲಿ ಮೀನಿನ ಮರಿಗಳು ಬಂದು ವಾಸ ಮಾಡ್ತವೆ. ಹಾಗೆಯೇ ಮೀನುಗಳು ಮೊಟ್ಟೆ ಇಡಲಿಕ್ಕೆ ರಕ್ಷಿತವಾದ ಪ್ರದೇಶವನ್ನು ಆಯ್ಕೆ ಮಾಡ್ಕೋತವೆ. ಹಾಗಾಗಿ ಈ ಗುಡ್ಡ ಪ್ರದೇಶ ನಮ್ಮ ವೈಜ್ಞಾನಿಕ ದೃಷ್ಟಿಯಿಂದ, ಜೀವ ವೈವಿಧ್ಯದ ದೃಷ್ಟಿಯಿಂದ ಅತಿ ಮಹತ್ವದ ಪ್ರದೇಶ ಅಂತ ಪರಿಗಣನೆಗೆ ಬರ್ತದೆ. ಯಾಕಂತ ಹೇಳಿದ್ರೆ ಮೀನುಗಳು ಮೊಟ್ಟೆ ಇಡುವ ಪ್ರದೇಶ ಮತ್ತು ಮರಿಗಳು ವಾಸಿಸುವಂಥ ಪ್ರದೇಶನ ಈ ಗುಡ್ಡದ ಪ್ರದೇಶದಲ್ಲಿ ಕಾಣ್ಬೋದು. ಹಾಗೆಯೇ ನೀರು, ಸಮುದ್ರದ ಅಲೆಗಳ ಪ್ರಭಾವ ಕಡಿಮೆ ಇರೋದ್ರಿಂದ ಮೀನಿನ ಪ್ರಮಾಣ ಇಲ್ಲಿ ಹೆಚ್ಚಿಗೆ ಇರ್ತದೆ. ಇದನ್ನು ಪರಿಗಣಿಸಿನೇ ಕರ್ನಾಟಕ ಸರ್ಕಾರ ಹಿಂದಿನಿಂದಲೂ ಇಲ್ಲಿಯ ಜನರಿಗೆ ಮೀನುಗಾರಿಕೆಗೆ ಹೆಚ್ಚಿನ ಮಾಹಿತಿಯನ್ನು, ತರಬೇತಿಯನ್ನು ನೀಡುವ ಉದ್ದೇಶದಿಂದ ಮೀನುಗಾರಿಕಾ ಶಾಲೆಯನ್ನು ಇಲ್ಲಿ ಆರಂಭ ಮಾಡಿದರು. ಆದ್ದರಿಂದ ನೀವು ಅಂದ್ಕೊಳ್ಬೋದು ಇದು ಮೀನುಗಾರಿಕೆಯ ದೃಷ್ಟಿಯಿಂದ ಎಷ್ಟು ಉತ್ತಮ ಪ್ರದೇಶ ಅಂತ ಹೇಳಿ ನಾವು ತಿಳ್ಕೊಳ್ಬೋದು. ಈ ಕಡೆಗೆ ನೋಡಿದರೆ ನೀವು ಉದ್ದಕ್ಕೂ ಮೀನುಗಾರರ ವಸತಿ ಇದೆ. ಅಲ್ಲಿಂದ ಇಲ್ಲಿವರೆಗೂ ಮೀನುಗಾರರ ವಸತಿ ಇದೆ. ಮತ್ತು ಉದ್ದಕ್ಕೂ ಅವರು ಸಾಂಪ್ರದಾಯಿಕ ದೋಣಿಗಳನ್ನು ಇಲ್ಲಿ ಇಟ್ಟಿರ್ತಾರೆ. ಅವರು ಬಲೆ ನೇಯುವುದರಿಂದ ಹಿಡಿದು ಪ್ರತಿಯೊಂದು ಚಟುವಟಿಕೆಗಳನ್ನು ಈ ಬೀಚ್ ಮೇಲೇ ಮಾಡೋದು. ಅಂದರೆ ಬಲೆಯನ್ನು ನೇಯೋದಿರ್ಬೋದು, ಬಲೆಯನ್ನು ರಿಪೇರಿ ಮಾಡ್ಬೋದಿರೋದು, ಪ್ರತಿದಿನ ಅವರು ತಮ್ಮ ಬಲೆಗಳನ್ನು ನೇಯೋದ್ರಿಂದ ಹಿಡಿದು ರಿಪೇರಿ ಮಾಡೋದ್ರಿಂದ ಪರೀಕ್ಷೆ ಮಾಡಬೇಕಾಗ್ತದೆ, ಮೀನು ಹಿಡಲಿಕ್ಕೆ ಯೋಗ್ಯ ಇದೆಯಲ್ಲ ಅಂತ ಹೇಳಿ. ಅದೆಲ್ಲ ಕೆಲಸವನ್ನು ಮಹಿಳೆಯರಿಂದ ಹಿಡಿದು ವಯಸ್ಕರಿಂದ ಹಿಡಿದು ಎಲ್ಲ ರೀತಿಯ ಕುಟುಂಬದ ಸದಸ್ಯರು ಸಹಿತ ಸೇರಿಕೊಂಡು ಇಲ್ಲಿ ಅಂಥ ಚಟುವಟಿಕೆಗಳನ್ನು ಮಾಡ್ತಾರೆ. ಇಲ್ಲಿ ಸುಮಾರು ಎರಡುನೂರರಿಂದ ಮುನ್ನೂರು ಸಾಂಪ್ರದಾಯಿಕ ದೋಣಿಗಳಿದ್ದಾವೆ. ಈ ಸಾಂಪ್ರದಾಯಿಕ ದೋಣಿಗಳನ್ನು ಭರತದ ರೇಖೆಯ ಮೇಲ್ಗಡೆಗೆ ಮಾತ್ರ ಇಡಬೇಕಾಗ್ತದೆ. ಯಾಕಂತ ಹೇಳಿದರೆ ಇದು ಎತ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ನೇರವಾಗಿ ಎಳ್ಕೊಂಡು ಹೋಗ್ಬೇಕಾಗ್ತದೆ. ಸಮುದ್ರ ತೀರದಲ್ಲಿ ಮಾತ್ರ ಇಡಲಿಕ್ಕೆ ಇಲ್ಲಿ ವ್ಯವಸ್ಥೆ ಇರ್ತದೆ. ಹಾಗಾಗಿ ಈ ಮೀನುಗಾರರೆಲ್ಲರೂ ಸಮುದ್ರ ತೀರದಲ್ಲಿ ಮನೆ ಕಟ್ಕೊಂಡು ತಮ್ಮ ದೋಣಿಯನ್ನು ಕಾಯ್ಕೋತಾರೆ. ಹಾಗೆಯೇ ಮಳೆಗಾಲದಲ್ಲಿ ದೋಣಿಗಳನ್ನು ರಕ್ಷಣೆ ಮಾಡಲಿಕ್ಕೆ ಸಹಿತ ಈ ಮನೆಗಳನ್ನು ಅಥವಾ ಶೆಡ್ಗಳನ್ನು ಬಳಸ್ತಾ ಇರ್ತಾರೆ. ಹಾಗೆಯೇ ಅವರಿಗೆ ಸಮುದ್ರದಲ್ಲಿ ಬರತಾ ಇರ್ಬೋದು, ಇಳ್ತಾ ಇರ್ಬೋದು. ಆವಾಗ ಅವರು ಸಮುದ್ರದ ತೀರದಲ್ಲಿ ಈ ದೋಣಿಗಳನ್ನು ಇಡ್ತಾರೆ. ನಾವು ಇಂಗ್ಲೀಷ್ನಲ್ಲಿ ಹೇಳುವಂಗೆ ಪಾರ್ಕಿಂಗ್ ಪ್ಲೇಸ್. ಸಮುದ್ರ ತೀರ ಅಂತ ಹೇಳಿದರೆ ಮೀನು ದೋಣಿಗಳಿಗೆ ಪಾರ್ಕಿಂಗ್ ಪ್ಲೇಸು, ಮಕ್ಕಳಿಗೆ ಆಟದ ಪ್ರ ಭೂ ಪ್ರದೇಶ, ಮೀನುಗಾರ ಮಕ್ಕಳಿಗೆ ಸಮುದ್ರದಲ್ಲಿ ಹಿಡಿಲಿಕ್ಕೆ ಮೀನುಗಳು ಬೇಕಾದವಾಗ ಸಿಗ್ತದೆ. ಯಾವುದೇ ಸಮಯದಲ್ಲಿ ಬಂದ್ರೂ ಇಲ್ಲಿ ಮೀನಿನ ಕೊರತೆ ಅನ್ನೋದು ಇರೋದಿಲ್ಲ. ಹಗಲು ರಾತ್ರಿ ಅಂದೇನೆ ಅವರು ಮೀನುಗಾರಿಕೆಗೆ ಹೋಗ್ಬೇಕಾಗ್ತದೆ. ದೂರದಲ್ಲಿ ಎಲ್ಲಾದರೂ ಅವ್ರ ಬಗ್ಗೆ ನೆಲೆ ಮಾಡಿಕೊಟ್ರೆ ಅಲ್ಲಿಂದ ಅವರು ದೋಣಿಯನ್ನು ತರಲಿಕ್ಕೆ ಆಗೋದಿಲ್ಲ. ಅಲ್ಲದೇ ಅವರು ರಾತ್ರಿ ಹಗಲು ಎನ್ ಅನ್ನೋದೇನೆ ಈ ದೋಣಿಗಳ ರಿಪೇರಿಯನ್ನು ಸಹಿತ ಮಾಡಬೇಕಾಗ್ತದೆ. ಹಾಗಾಗಿ ಈ ಮೀನುಗಾರರು ನಿರಂತರವಾಗಿ ಇಲ್ಲಿ ತಲತಲಾಂತರಗಳಿಂದ ಉಳಿದುಕೊಂಡು ಇಲ್ಲಿ ಮೀನುಗಾರಿಕೆಯನ್ನು ನಡೆಸ್ಕೊಂಡು ಬಂದಿದ್ದಾರೆ. ಇತ್ತೀಚೆಗೆ ಕೇಣಿ ಬಂದರು ಸಲ ಸಂಬಂಧಪಟ್ಟಂತೆ ಅಹವಾಲು ಸ್ವೀಕಾರ ಸಭೆಯನ್ನು ನಡೆಸಿದರು, environment impact assessment E I A ಸಲುವಾಗಿ.
ಹ್ಞೂ
ಆವಾಗ ಈ ಅಣ್ಣಾಮಲೈ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಸಿದ್ಧಪಡಿಸಿದ್ದಂಥ ಒಂದು ವರದಿ ಕನ್ನಡದ ಸಾರಾಂಶದ ಮೇಲೆ ನಾನು ನನ್ನ ಅಭಿಪ್ರಾಯನ ವ್ಯಕ್ತಪಡಿಸಿದ್ದೆ.
ಹ್ಞೂ ಹ್ಞೂ ಸರ್.
ಆ ಸಾರಾಂಶದಲ್ಲಿ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರಲ್ಲ, ಅದು ವೈಜ್ಞಾನಿಕವಾಗಿ ಎಷ್ಟು ಸಮ್ಮತವಾದಂಥ ವರದಿ ಅಂತ ನನಗೆ ಅನಿಸ್ಲಿಲ್ಲ.
ಹ್ಞೂ ಸರ್. ಹ್ಞೂ
ಯಾಕಂದರೆ ಅನೇಕ ಮಹತ್ವದ ವಿಷಯಗಳನ್ನು, ಪರಿಸರಕ್ಕೆ ಸಂಬಂಧಪಟ್ಟಂಥ ಅನೇಕ ಮಹತ್ವದ ವಿಷಯಗಳನ್ನು ಅಲ್ಲಿ ಉಲ್ಲೇಖನೆ ಮಾಡಿರಲಿಲ್ಲ.
ಹ್ಞೂ ಹಾಂ ಸರ್.
ಹಾಗಾಗಿ ನಾನು ಐದು ಮಹತ್ವದ ಅಂಶಗಳನ್ನು ತೆಗೆದುಕೊಂಡು ನನ್ನ ಅಭಿಪ್ರಾಯವನ್ನು ಅಲ್ಲಿ ಸುಮಾರು ಒಂದು ಗಂಟೆಗಳ ಕಾಲ ವಿವರವಾಗಿ ನೀಡಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಅದರೊಳಗೆ ಮೊದಲನೇದಾಗಿ ಪರಿಸರಕ್ಕೆ ಸಂಬಂಧಪಟ್ಟಂಗೆ ಒಂದು ಬಂದರು ನಿರ್ಮಾಣ, ಈ ಉದ್ದೇಶಿತ ಬಂದರು ಅಲ್ಲಿಂದ ತೆಗೆದುಕೊಂಡು ಹೋಗುವ ಅಥವಾ ಹ್ಯಾಂಡಲ್ ಮಾಡುವಂಥ ಕಾರ್ಗೋವನ್ನು ನಾವು ನೋಡಿದವಾಗ ಅದರಿಂದ ವಾಯು ಮಾಲಿನ್ಯ, ಜಲ ಮಾಲಿನ್ಯ ಮತ್ತು ನೆಲ ಮಾಲಿನ್ಯ ಆಗುವ ಸಾಧ್ಯತೆಗಳು ಸ್ಪಷ್ಟವಾಗಿ ಅವರೇ ಉಲ್ಲೇಖನೆ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಅವರು ಉಲ್ಲೇಖ ಮಾಡಿದ್ದನ್ನು ನೋಡಿದವಾಗ ಪರಿಸರದ ಅತಿ ಸೂಕ್ಷ್ಮ ಪ್ರದೇಶ, ವಿಶೇಷವಾಗಿ ಉತ್ತರ ಕನ್ನಡನ ನಾವು ಪರಿಸರದ ಅತಿ ಸೂಕ್ಷ್ಮ ಪ್ರದೇಶ ಅಂತ ಕಾ ಕರೀಲಿಕ್ಕೆ ಕಾರಣ ಅಂತ ಹೇಳಿದರೆ, ಪಶ್ಚಿಮ ಘಟ್ಟದ ಸಾಲು ಸಮುದ್ರದ ಸಮೀಪ ಇದೆ.
ಹ್ಞೂ ಹ್ಞೂ ಹೌದು.
ಪಶ್ಚಿಮ ಘಟ್ಟ ವಿಶ್ವದ ಪಾರಂಪರಿಕ ತಾಣ ಒಂದೇ ಅಲ್ಲ, ಅದು ವಿಶ್ವದ ಜೀವವೈವಿಧ್ಯದ ಸೂಕ್ಷ್ಮ ಪ್ರದೇಶ ಅಂತ ರಕ್ಷಿತ ಪ್ರದೇಶ ಆಗಿದೆ.
ಹ್ಞೂ ಹ್ಞೂ
ಆ ಪ್ರದೇಶದಲ್ಲಿ ಒಂದು ರಸ್ತೆ ಮಾಡೋದಿದ್ರೂ ನಮ್ಮ ಪರಿಸರ ವಾದಿಗಳು ಅದಕ್ಕೆ ವಿರೋಧ ವ್ಯಕ್ತ ಮಾಡ್ತಾರೆ, ರೈಲ್ವೆ ಬರ್ತದೆ ಅಂದರೆ ವಿರೋಧ ವ್ಯಕ್ತ ಮಾಡ್ತಾರೆ.
ಹೌದು.
ಅದೇ ರೀತಿ ಮಾಲಿನ್ಯ ಆದರೆ ಪಶ್ಚಿಮ ಘಟ್ಟಕ್ಕೆ ಏನು ಆಗಬಹುದು ಅನ್ನೋದ್ರ ಬಗ್ಗೆ ಅವರು ಚಿಂತನೆ ಮಾಡ್ದಂಗೆ ಕಾಣೋದಿಲ್ಲ.
ಹ್ಞೂ
ಸ್ಪಷ್ಟವಾಗಿ ಯೋಜನಾ ವರದಿಯಲ್ಲಿ ಎಲ್ಲ ಮಾಲಿನ್ಯಗಳ ಸಾಧ್ಯತೆಯನ್ನು ಇದ್ದಾವಾಗ ಇಷ್ಟು ಸೂಕ್ಷ್ಮ ಪ್ರದೇಶದಲ್ಲಿ ಇಂಥ ಒಂದು ಯೋಜನೆ ಬೇಕಾ ಅನ್ನುವಂಥ ಒಂದು ಪ್ರಶ್ನೆ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಅವರು ಉಲ್ಲೇಖ ಮಾಡುವಾಗ ಬಹಳ ಚಾಣಾಕ್ಷತನದಿಂದ ಕೆಲವು ಅಂಶಗಳನ್ನು ಮುಚ್ಚಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಇಲ್ಲಿ ಕೆಲವೇ ಮೀನು ಸಿಗ್ತದಂತ ಹೇಳಿ ಹೇಳ್ತಾ ಇದ್ದಾರೆ.
ಹೌದು.
ಒಂದು ಅತ್ಯುತ್ತಮ ಮೀನುಗಾರಿಕಾ ಪ್ರದೇಶವನ್ನು ಇದು ಸಾಧಾರಣ ಮೀನುಗಾರಿಕಾ ಪ್ರದೇಶ ಅಂತ ಹೇಳಿ ಹೇಳ್ತಾರೆ. ಮೀನುಗಾರರು ಅತಿ ಕನಿಷ್ಠ ಸಂಖ್ಯೆಯಲ್ಲಿ ಇದ್ದಾರೆ, ಅವರಿಗೇನೂ ತೊಂದರೆ ಆಗೋದಿಲ್ಲ ಅಂತ ಹೇಳ್ತಾರೆ. ಇಲ್ಲೆಲ್ಲ ಸಾಂಪ್ರದಾಯಿಕ ಮೀನುಗಾರಿಕೆ ನಡೀತಾ ಇದೆ, ಇಲ್ಲಿ ಯಾಂತ್ರಿಕ ಮೀನುಗಾರಿಕೆಗೆ ಅವಕಾಶ ಇಲ್ಲ.
ಹ್ಞೂ
ಯಾಕಂತ ಹೇಳಿದರೆ ಈ ಯೋಜನಾ ಪ್ರದೇಶ ಸಂಪೂರ್ಣವಾಗಿ ಆಳವಲ್ಲದ ಸಮುದ್ರ ಆಗಿರೋದ್ರಿಂದ ಇಲ್ಲಿ ಸಾಂಪ್ರದಾಯಿಕ ಮೀನುಗಾರಿಕೆ ಆಗ್ತದೆ. ಇಲ್ಲಿಯ ಎಲ್ಲ ಮೀನುಗಾರರು, ಇಲ್ಲಿ ವಾಸ ವಾಸ ಮಾಡ್ತಿರುವಂಥ ಎಲ್ಲ ಮೀನುಗಾರರು ಸಾಂಪ್ರದಾಯಿಕ ಮೀನುಗಾರಿಕೆಯನ್ನು ಅವಲಂಬಿಸ್ಕೊಂಡಿರೋದ್ರಿಂದ ಇವರಿಗೆ ಆಗುವಂಥ ಹಾನಿಯ ಬಗ್ಗೆ ಅವ್ರು ಹೇಳೋದಿಲ್ಲ. ಮತ್ತು ಮೀನುಗಳು ತಾವು ಹಿಡಿದ ಮೀನುಗಳು ಅಂತ ಹೇಳಿಕೊಂಡು ಸಿಹಿ ನೀರಿನಲ್ಲಿ ಸಿಕ್ಕುವ ಮೀನುಗಳು, ಇಲ್ಲಿ ಯಾವುದೇ ಕಾರಣಕ್ಕೂ ಸಿಗದೇ ಇರುವಂಥ ಶುದ್ಧ ಸಿಹಿ ನೀರಿನಲ್ಲಿ ಸಿಗುವಂಥ ಮೀನುಗಳನ್ನು ಯಾದಿಯಲ್ಲಿ ತೋರಿಸ್ತಾರೆ. ಆಮೇಲೆ ಇಲ್ಲಿ ಕಾಂಡ್ಲ ಇದೆ ಇಲ್ಲಿ ಅಂತ ಇದ್ದರೆ ಈ ಕಾಂಡ್ಲ ಇಲ್ಲ ಅಂತ ಹೇಳ್ತಾರೆ, ಮಡ್ ಬ್ಯಾಂಕ್ಸು ಇಲ್ಲ ಅಂತಾರೆ. ಇಲ್ಲಿ ಮಡ್ ಬ್ಯಾಂಕ್ಸು ಇದ್ದಾವೆ, ಇಲ್ಲಿ ಪಕ್ಕದಲ್ಲೇ ಒಂದು ಹಳ್ಳ ಇದೆ, ಆ ಹಳ್ಳದ ಬಗ್ಗೆ ಬರೆಯೋದಿಲ್ಲ. ಇಲ್ಲೇ ಸಂಶೋಧನಾ ಕೇಂದ್ರ ಇದೆ, ಆ ಸಂಶೋಧನಾ ಕೇಂದ್ರಕ್ಕೆ ಹೋಗಿ ಭೇಟಿಯಾಗೋದಿಲ್ಲ, ಅಲ್ಲಿ ಮಾಹಿತಿಯನ್ನು ಸಂಗ್ರಹ ಮಾಡಿ ವರದಿಯಲ್ಲಿ ಸೇರಿಸಿರೋದಿಲ್ಲ. ಇವನ್ನೆಲ್ಲ ನೋಡಿದರೆ ಉದ್ದೇಶಪೂರ್ವಕವಾಗಿ ಅನೇಕ ಅಂಶಗಳನ್ನು ಈ ವರದಿಯಲ್ಲಿ ಮುಚ್ಚಿಡಲಾಗಿದೆ ಅನ್ನೋದು ಸ್ಪಷ್ಟವಾಗಿದೆ. ಇವನ್ನೆಲ್ಲನೂ ನಾನು ವಿವರವಾಗಿ ಅವರಿಗೆ ನೀಡಿರ್ತೇನೆ. ಇನ್ನು ಜೀವವೈವಿಧ್ಯದ ದೃಷ್ಟಿಯಿಂದ ಯಾವುದೇ ಒಂದು ಪ್ರದೇಶದ ಜೀವವೈವಿಧ್ಯದ ದಾಖಲಾತಿಯನ್ನು ಮಾಡಲಾಗ್ತದೆ. ಅದನ್ನು ಸಾಮಾನ್ಯವಾಗಿ ಗ್ರಾಮ ಪಂಚಾಯತ್ದಲ್ಲಿ ಇಡಬೇಕು ಅಂತ ಇದೆ. ಜೀವವೈವಿಧ್ಯ ಕಾನೂನು ಬಂದ ಮೇಲೆ ಇವರು ಜೀವವೈವಿಧ್ಯ ದಾಖಲಾತಿಯನ್ನು ಪರಿಶೀಲಿಸಿ ಇಲ್ಲಿ ಯಾವ ಜೀವವೈವಿಧ್ಯ ಇದೆ ಅನ್ನೋದನ್ನು ಹೇಳೋ ಬದಲಿಗೆ ನಾನು ಬಂದಾವಾಗ ಅದು ಕಂಡಿತ್ತು, ನಾನು ಬಂದಾಗ ಈ ಹಕ್ಕಿ ಕಂಡಿತ್ತು, ನಾನು ಬಂದಾಗ ಈ ಮೀನು ಕಂಡಿತ್ತು ಅಂತ ಹೇಳಿದರೆ ಅದು ಸಮಗ್ರ ವರದಿ ಆಗೋದಿಲ್ಲ. ನಾವು ಯಾವುದೇ ಒಂದು ಸಮಗ್ರ ವರದಿ ಮಾಡೋದಿದ್ರೆ ಸಾಮಾನ್ಯವಾಗಿ ಹದಿಮೂರು ತಿಂಗಳ ದಾಖಲೆಗಳನ್ನು ನೋಡ್ತೇವೆ ನಾವು. ಹದಿಮೂರು ತಿಂಗಳು ಮೀನುಗಾರಿಕೆ ಆಗಿದ್ದರೆ ಒಂದನೇ ತಿಂಗಳು ಮತ್ತು ಹದಿಮೂರನೇ ತಿಂಗಳದ್ದು ಸರಿ ಇದ್ದರೆ ಮಾತ್ರ ಅದು ಒಂದು ಚಕ್ರ ಅಂತ ಕರಿತೇವೆ ನಾವು. ಅಂದರೆ ಒಂದು ವರ್ಷದ ಯಾದಿ ವರದಿಯನ್ನು ನಾವು ಕೊಡಬೇಕಾಗ್ತದೆ. ಹಾಗೆ ಒಂದು ವರ್ಷದ ವರದಿಯನ್ನು ಮಾಡ್ದೇನೆ ಮೂರು ತಿಂಗಳಲ್ಲಿ ಬಂದು ಬೇರೆ ಬೇರೆ ಕಡೆಗೆ ಏನೇನೋ ನೋಡಿ ವರದಿ ಕೊಟ್ಟಿದ್ದಾರೆ. ಅದು ಪೂರ್ಣ ಮೂರು ತಿಂಗಳ ಸಂಶೋಧನಾತ್ಮಕ ವರದಿ ಅಂತೂ ಅಲ್ವೇ ಅಲ್ಲ. ಇನ್ನು ಕನ್ಸ್ಟ್ರಕ್ಷನ್ ಟೈಮ್ನಲ್ಲಿ ಆಗಬಹುದಾದ ಹಾನಿ ಬಗ್ಗೆ ಹೇಳುವಾಗನು ಇಷ್ಟೆಲ್ಲ ಸಮುದ್ರದ ಭಾಗವನ್ನು ಮುಚ್ಚಿದವಾಗ ಸಮುದ್ರಕ್ಕೆ ಆಗುವ ಹಾನಿ ಏನು, ಪರಿಸರಕ್ಕೆ ಆಗುವ ಹಾನಿ ಏನು ಹೇಳುವುದಿಲ್ಲ. ಇಲ್ಲಿ ಮಣ್ಣು ಹೂಳೆತ್ತುತ್ತಾರೆ, ಹೂಳೆತ್ತದ್ರಿಂದ ಆ ಪ್ರದೇಶದ ಸಮುದ್ರದಲ್ಲಿ ಜೀವವೈವಿಧ್ಯಕ್ಕೆ ಯಾವ ರೀತಿ ಹಾನಿ ಆಗ್ತದೆ, ಅಲ್ಲಿ ಎಷ್ಟು ಪ್ರಮಾಣದಲ್ಲಿ ಜೀವಿಗಳ ನಾಶ ಆಗ್ತದೆ, ಅದನ್ನು ಸಹಿತ ಹೇಳೋದಿಲ್ಲ. ಆಮೇಲೆ ಈ ಯೋಜನೆಗೆ ಬಳಸುವಂಥ ನೀರು ಮತ್ತು ಕನ್ಸ್ಟ್ರಕ್ಷನ್ ಮಟೀರಿಯಲ್ಸ್ ಬಗ್ಗೆ ಹೇಳುವಾಗ ಅದು ಪಶ್ಚಿಮ ಘಟ್ಟದಲ್ಲಿಂದನೇ ತೆಗಿಬೇಕಾಗ್ತದೆ ಅಂತ ಹೇಳಿ ಹೇಳೋದಿಲ್ಲ. ನೀವು ಎಲ್ಲಿಂದ ತರ್ತೀರಾ ಕೇಳಿದರೆ ಅದ್ರ ಹತ್ರ ಉತ್ತರ ಇಲ್ಲ. ವಿಶಾಲ ಪ್ರಮಾಣದ ನೀರು ಬೇಕಾಗ್ತದೆ. ಹೀಗೆ ಕುಡಿಯುವ ನೀರಿನ ಸಮಸ್ಯೆಯನ್ನು ಎದುರಿಸುವಂಥ ಇಡೀ ಅಂಕೋಲ ತಾಲೂಕಿಗೆ ನೀರಿನ ಅಭಾವ ಇದರಿಂದ ಆದರೆ ಅದಕ್ಕೆ ಹೊಣೆ ಯಾರು? ಅದರ ಬಗ್ಗೆ ಅವರು ಏನೂ ವರದಿಯಲ್ಲಿ ಹೇಳಿರುವುದಿಲ್ಲ. ಹಾಗಾಗಿ ನಾವು ಪರಿಸರ ಮತ್ತು ಜೀವನೋಪಾಯಕ್ಕೆ ಆಗಬಹುದಾದ ಹಾನಿ ಏನು ಅನ್ನೋದನ್ನು, ಮಾಲಿನ್ಯದಿಂದ ಆಗಬಹುದಾದ ಹಾನಿ ಅಥವಾ ಮೂಲ ವಸ್ತುಗಳ ಕೊರತೆಯಿಂದ ಆಗಬಹುದಾದ ಹಾನಿಗಳನ್ನು ನಾನು ಸವಿಸ್ತರವಾಗಿ ವಿವರ ನೀಡಿದ್ದೇನೆ. ಇನ್ನು ಟ್ರಾನ್ಸ್ಪೋರ್ಟೇಷನ್ ಮಾಡಲಿಕ್ಕೆ ಮಾಡಿದವಾಗ ಆಗಬಹುದಾದಂಥ ಮಾಲಿನ್ಯದ ಪ್ರಮಾಣ ಅದು ನಿರಂತರ ಮಾಲಿನ್ಯ ಆಗಿರ್ತದೆ. ಅದೇ ರೀತಿ ಸಮುದ್ರದಲ್ಲಿ ಏನಾದ್ರೂ ಲೀಕ್ ಆದರೆ ಅದರಿಂದ ಆಗುವಂಥ ಮಾಲಿನ್ಯ ನಿರಂತರ ಆಗಿರ್ತದೆ. ಆದ್ದರಿಂದ ಸುತ್ತಮುತ್ತಲಿನ ಅವರು ದಾಖಲೆಯಲ್ಲಿ ಬರೆದಿದ್ದಾರೆ ನೂರ ಐದು ಹಳ್ಳಿಗಳನ್ನು ಹದಿನೈದು ಕಿಲೋಮೀಟರ್ ವ್ಯಾಪ್ತಿಯ ಹಳ್ಳಿಗಳು ಅಂತ ತೋರಿಸ್ತಾರೆ. ಅಂದರೆ ಈ ಒಂದು ಯೋಜನೆಯಿಂದ ಹೆಚ್ಚು ಕಡಿಮೆ ನೂರ ಐದು ನೂರ ಮೂರು ಹಳ್ಳಿಗಳಿಗೆ ಅಪಾಯ ಇದೆ ಅನ್ನೋದನ್ನು ಅವ್ರು ಹೇಳ್ತಾರೆ. ಯಾವ ಪ್ರಮಾಣದ ಅಪಾಯ ಅಂತ ಹೇಳೋದಿಲ್ಲ, ನಾವು ನೋಡ್ಕೋತೇವೆ ಅಂತ ಹೇಳಿ. ಒಮ್ಮೆ ಒಂದು ಅಪಘಾತ ಆದರೆ ಅದರ ನಂತರ ನಮ್ಮಲ್ಲಿ ನಾವೇನು ಮಾಡ್ತೇವೆ, ಆಚೆ ಈಚೆ ಸ್ಪೀಡ್ ಬ್ರೇಕರ್ ಹಾಕ್ತೇವೆ, ಆದರೆ ಪೋಸ್ಟ್ ಮಾರ್ಟಮ್ ಹಾಗೇನೆ ಸತ್ತವ್ರು ವಾಪಸ್ ಬರ್ತಾರಾ?
ಪೋಸ್ಟ್ ಮಾರ್ಟಮ್ ಮಾಡ್ತೀವಿ.
ತಾವು ಪೂರ್ವ ತಯಾರಿಯನ್ನು ಮಾಡೋದಿದ್ರೆ ಎಷ್ಟು ನೀರು ಬೇಕಾಗ್ತದೆ, ಎಲ್ಲಿಂದ ತರ್ತದೆ, ಎಲ್ಲಿ ಎಷ್ಟು ನೀರಿದೆ, ಮಳೆ ಪ್ರಮಾಣ ಎಷ್ಟು, ಆ ನೀರನ್ನು ಹೇಗೆ ತೊಗೊಂಡು ಬರ್ತೀರಿ ಅನ್ನೋದನ್ನು ಹೇಳಬೇಕಲ್ವ, ಅದನ್ನು ಹೇಳೋದಿಲ್ಲ. ಕನ್ಸ್ಟ್ರಕ್ಷನ್ ಮಟೀರಿಯಲ್ಲು ಎಲ್ಲಿಂದ ತರ್ತೀರಿ? ಪಶ್ಚಿಮ ಘಟ್ಟದಿಂದ. ಆವಾಗ ಏನಾಗ್ತದೆ, ಎಲ್ಲನೂ ಕಾನೂನು ಬಾರ ಚಟುವಟಿಕೆಗಳಾಗ್ತವೆ. ಅಂದರೆ ಕಲ್ಲನ್ನು, ಕ್ವಾರಿ ಕಲ್ಲನ್ನು ತೆಗಿಬಹುದು, ಚೀರೆ ಕಲ್ಲನ್ನು ತೆಗಿಬೋದು, ಉಸುಕನ್ನು ತೆಗಿಬೋದು. ಈಗ ಕನ್ಸ್ಟ್ರಕ್ಷನ್ನಿಗೆ ಇವೆಲ್ಲ ಸಿಗದೇ ಇರುವಾಗ ಅವನ್ನೆಲ್ಲನೂ ನೀವು ಎಲ್ಲಿಂದ ತರ್ತೀರಾ ಅಂತ ಹೇಳಿ ಯೋಜನಾ ವರದಿಯಲ್ಲಿ ಹೇಳೋದನ್ನೇ ಇಲ್ಲ. ಹಾಗಿರುವಾಗ ಆ ಯೋಜನಾ ವರದಿ ಇನ್ಕಂಪ್ಲೀಟ್ ಇದೆ, ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ. ಆಮೇಲೆ ಅವ್ರು ಹೇಳ್ತಾರೆ, ಅಧಿಕಾರಿಗಳು ಹೇಳ್ತಾರೆ, ಮಾಲಿನ್ಯ ನಿಯಂತ್ರಣ ಮಾಡಿ ಆಯಿತು, ನಾವು ಒಂದು ಸಲ ಪಬ್ಲಿಕ್ ಹಿಯರಿಂಗ್ ಮಾಡಿದ್ವಿ, ನಾವೆಲ್ಲ ಸರಿ ಮಾಡ್ಕೋತೇವೆ ಅಂತೇಳಿ. ಸರಿ ಮಾಡಿದ ಬಗ್ಗೆ ಏನು ಪಬ್ಲಿಕ್ಕಿಗೆ ಹೇಗೆ ಗೊತ್ತಾಗಬೇಕು? ಹಾಗಾಗಿ ಇಂಥ ಪರಿಸ್ಥಿತಿಯಲ್ಲಿ ಅನುಷ್ಠಾನಕ್ಕೆ ತಂದರೆ ಇಡೀ ಅಂಕೋಲೆ ಸುತ್ತಮುತ್ತಲಿನ ನೂರಾ ಮೂರು ಹಳ್ಳಿಯ ಆ ಜನರಿಗೂ ಒಂದಲ್ಲ ಒಂದು ರೀತಿಯಿಂದ ತೊಂದರೆ ಆಗೋದ್ರಿಂದ ಯಾರಾದರೂ ಅಲ್ಪ ಕೆಲವು ಜನರ ಲಾಭಕ್ಕಾಗಿ ಇಂಥ ಒಂದು ಅಪಾಯದ ಸ್ಥಿತಿಯನ್ನು ನಾವು ಅಂಕೋಲ ತಾಲೂಕಿಗೆ ಆಮಂತ್ರಿಸುವುದು ಸರಿಯಲ್ಲ ಅನ್ನೋದು ನನ್ನ ಅನಿಸಿಕೆ.